ಹಲೋ, ನಮಸ್ಕಾರ. Leela Food ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಾಂತಿ ಅಂದ ತಕ್ಷಣ ನೆನಪಿಗೆ ಬರೋದೇ ಎಳ್ಳು ಬೆಲ್ಲ. ಇವಾಗ ನಾವು ಎಳ್ಳು ಬೆಲ್ಲನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಚಿಕ್ಕದಾದಂಥ ಗಡಿಗೆಗಳಲ್ಲಿ ಎಲ್ಲ ಹುರಿದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋಣ ಅಂತ ನೋಡೋಣ. ಶೇಂಗನ ಹುರಿದು ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಅದು ಒಂದು ಕಪ್ಪು ಅಷ್ಟು ಶೇಂಗಾ, 1 ಕಪ್ಪು ಪುಟಾಣಿ, ಅದು ಸಹ ಹುರಿದಿದೆ. ಮತ್ತು ಸಣ್ಣದಾಗಿ ಕಟ್ ಮಾಡಿಕೊಂಡಂಥ ಒಣ ಕೊಬ್ಬರಿನ ತಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳೋಣ. ಹಾಗೆ ಎಳ್ಳು, ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳು ಎರಡನ್ನೂ ಹುರಿದು ತಗೊಂಡಿದ್ದೀನಿ ನಾನು. ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಎಲ್ಲ ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಬೆಲ್ಲನೂ ಅದಕ್ಕೆ ಸೇರಿಸೋಣ. ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕುಡಿಕೆ ಬೆಲ್ಲ ತಗೊಂಡಿಲ್ಲ, ಇದು ಪೆಂಟೆ ಬೆಲ್ಲ. ಇದು ಒಡೆದ್ರೆ ಸ್ವಲ್ಪ ಮೆತ್ತಗಾಗುತ್ತೆ, ಹಾಗಾಗಿ ಪುಡಿ ಪುಡಿ ಆಗೋದಿಲ್ಲ. ಕುಡಿಕೆ ಬೆಲ್ಲ ಆದರೆ ನಾವು ಬೇಕಾದ ಆಕಾರಕ್ಕೆ ಕಟ್ ಮಾಡ್ಕೋಬೋದು. ನಾವು ನಮ್ಮ ಮನೆಯಲ್ಲಿ ಇದೇ ಇದ್ದಿದ್ದರಿಂದ ನಾನು ಇದನ್ನು ಹಾಕಿದ್ದೀನಿ. ನೀವು ಕುಡಿಕೆ ಬೆಲ್ಲ ನಿಮ್ಮಲ್ಲಿ ಸಿಕ್ಕರೆ ನೀವು ಅದನ್ನು ಹಾಕಿ, ಇನ್ನೂ ಚೆನ್ನಾಗಿರುತ್ತೆ, ಮುದ್ದೆ ಆಗೋದಿಲ್ಲ. ನೀವು ಅದನ್ನೇ ಹಾಕಿ ಮಾಡ್ಕೋಬೋದು. ನಿಮ್ಮ ಮನೇಲಿ ಯಾವ ಬೆಲ್ಲ ಇರುತ್ತೋ ಅದನ್ನು ಹಾಕಿ ಮಾಡಿ. ಆದರೆ ಬೆಲ್ಲ ಹಾಕಿದ್ರೇ ಚೆನ್ನಾಗಿ, ಸಕ್ಕರೆ ಹಾಕಬೇಡಿ. ಈಗ ಎಳ್ಳು ಬೆಲ್ಲ ರೆಡಿಯಾಗಿದೆ. ಆದರೆ ನಮ್ಮಲ್ಲಿ ಇದಕ್ಕೆ ಇನ್ನೊಂದು ವಸ್ತುನ ಸೇರಿಸ್ತಾರೆ, ಅದು ಕುಸ್ರೆಳ್ಳು. ಈಗ ನಾವು ಕುಸ್ರೆಳ್ಳನ್ನು ಎಳ್ಳು ಬೆಲ್ಲಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕುಸ್ರೆಳ್ಳನ್ನು ಯಾಕೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದರೆ, ನಾವಿರೋದು ಕಾರವಾರ ಡಿಸ್ಟಿಕ್, ಉತ್ತರ ಕನ್ನಡ. ಹಾಗಾಗಿ ಇಲ್ಲೆಲ್ಲ ಕುಸ್ರೆಳ್ಳನ್ನೇ ಕೊಡ್ತಾರೆ. ಎಳ್ಳು ಬೆಲ್ಲನ ಬೀರೋದು ತುಂಬ ಕಡಿಮೆ, ಕುಸ್ರೆಳ್ಳನ್ನೇ ಎಲ್ಲರಿಗೂ ಬೀರೋದ್ರಿಂದ. ಆದರೆ ನಾವು ಎರಡನ್ನೂ ಮಿಕ್ಸ್ ಮಾಡಿ ಎಲ್ಲರಿಗೂ ಎಳ್ಳು ಬೆಲ್ಲ ಬೀರ್ತೀವಿ. ಹಾಗಾಗಿ ನಾವು ಮಾಡಿದಂಥ ಎಳ್ಳು ಬೆಲ್ಲಕ್ಕೆ ಈ ಕುಸ್ರೆಳ್ಳನ್ನು ಮಿಕ್ಸ್ ಮಾಡಿದ್ದೀನಿ.
ಆದರೆ ಚೆನ್ನಾಗಿರುತ್ತೆ. ಈಗ ಎಳ್ಳು ಬೆಲ್ಲ ರೆಡಿಯಾಗಿದೆ. ಸಂಕ್ರಮಣ ಅಂದ ತಕ್ಷಣ ಎಳ್ಳು ಬೆಲ್ಲ ಬೀರೋದು ನಮ್ಮೆಲ್ಲರ ಸಂಪ್ರದಾಯ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಚಳಿಗಾಲಕ್ಕಿಂತೂ ಇನ್ನೂ ಒಳ್ಳೆಯದು ರೀ. ಹಾಗಾಗಿ ಎಲ್ಲರೂ ತಪ್ಪದೆ ಎಲ್ಲರ ಮನೆಯಲ್ಲೂ ಎಳ್ಳು ಬೆಲ್ಲನ ಮಾಡಿ. ಎಳ್ಳು ಬೆಲ್ಲದ ಜೊತೆ ಕಬ್ಬು, ಕಿತ್ತಳೆ ಹಣ್ಣು, ಬಾರೆಹಣ್ಣು, ಹೀಗೆ ಬೇರೆ ಬೇರೆ ಹಣ್ಣುಗಳನ್ನು ಸೇರಿಸಿ ಕೊಡೋ ಪದ್ಧತಿ ಇದೆ. ಕಬ್ಬನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಡ್ತಾರೆ. ಎಳ್ಳು ಬೆಲ್ಲ ಜೊತೆ ಕಬ್ಬು ತಿನ್ನೋದ್ರಿಂದ ಆರೋಗ್ಯಕ್ಕೆ ಇನ್ನಷ್ಟು ಒಳ್ಳೆಯದು. ಎಳ್ಳು ಬೆಲ್ಲ ಏನೋ ಮಾಡಾಯಿತು, ಈಗ ಎಳ್ಳು ಬೆಲ್ಲನ ಬೀರೋದು. ಇವಾಗ ನಾನು ನಿಮಗೆ ಎಳ್ಳು ಬೆಲ್ಲನ ಕೊಡ್ತಾ ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನೇ ಮಾತನಾಡೋಣ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.